ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಆತ್ಮೀಯರೇ, SGRS entertainment YouTube ಚಾನೆಲ್ನ ಎಲ್ಲ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಸಜ್ಜನ ಭಕ್ತರಿಗೂ ಸ್ವಾಗತ ಬಯಸುತ್ತಾ, ಹಾಗೆ ನಮ್ಮ ವಾಹಿನಿಯನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವೋ ಅಂಥವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಂದು ವಿನಂತಿಸಿಕೊಳ್ಳುತ್ತೇವೆ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ದಿವ್ಯ ಮಹಿಮೆಯನ್ನು ನಾವು ನೀವೆಲ್ಲರೂ ಚಿಂತನೆ ಮಾಡುತ್ತಿದ್ದೇವೆ. ಶ್ರೀ ಗುರುರಾಯರ ಕಾರುಣ್ಯದ ಬಗ್ಗೆ ಅನೇಕ ಅನೇಕ ಜ್ಞಾನಿಗಳು ವಿಶೇಷವಾಗಿ ತಿಳಿಸಿದ್ದಾರೆ. ಅಷ್ಟೇ ಅಲ್ಲ, ಆದ್ಯಾಪಿ ಇವತ್ತೂ ಕೂಡ ಅನೇಕ ಭಕ್ತರು ಶ್ರೀ ಗುರುರಾಯರ ಕಾರುಣ್ಯವನ್ನು ಜೀವನದಲ್ಲಿ ಅನುಭವಿಸಿದ್ದಾರೆ. ಆದ್ದರಿಂದ ಶ್ರೀ ಗುರುರಾಯರು ಎಂಥ ಮಹನೀಯರು, ಎಂಥ ಕರುಣಾಳುಗಳು ಅನ್ನುವುದನ್ನು ನಾವು ನೀವೆಲ್ಲರೂ ತಿಳಿಯಬೇಕಾಗಿದೆ. ಜ್ಞಾನಿಗಳು ಹೇಳುತ್ತಾರೆ, ಜಗತ್ತಿನಲ್ಲಿ ನಾವು ಕಷ್ಟಕಾಲದಲ್ಲಿ ಎಲ್ಲೆಲ್ಲೋ ಹೋಗ್ತೀವಿ, ಯಾರ್ಯಾರ ಕಾಲು ಹಿಡಿತೀವಿ, ಆದರೆ ಯಾರೂ ನಮ್ಮನ್ನು ಕೈ ಹಿಡಿದು ಎತ್ತಿ ಉದ್ಧಾರ ಮಾಡೋರು ಯಾರೂ ಇಲ್ಲ. ಜಗತ್ತಿನಲ್ಲಿ ಮಾನವನಿಗೆ ಈ ರೀತಿಯ ಪರಿಸ್ಥಿತಿ ಬಂದರೆ ಕಷ್ಟ, ಕಾರ್ಪಣ್ಯ, ದುಃಖ, ದಾರಿದ್ರ್ಯ, ಕಷ್ಟ, ನಷ್ಟಗಳು, ರೋಗ ರುಜಿನಗಳು, ಇನ್ನೂ ಅನೇಕ ಅನೇಕ ಮಾನವನಿಗೆ ಎಡರು ತೊಡರುಗಳು ಬಂದಾಗ ದಿಕ್ಕು ತೋಚದೆ ಮನುಷ್ಯ ಖಿನ್ನತೆಗೆ ಒಳಗಾಗಿ ಬಿಡುತ್ತಾನೆ. ಇಂತಹ ಸಮಯದಲ್ಲಿ ಅವರಿಗೆ ಜೀವನದ ಬಗ್ಗೆ ಜಿಗುಪ್ಸೆ ಉಂಟಾಗಿ ಉತ್ಸಾಹವನ್ನು ಕಳೆದುಕೊಂಡು ಬಿಡುತ್ತಾನೆ. ಇಂತಹ ಸಂದರ್ಭ ಬಂದಾಗ ನಮ್ಮೆಲ್ಲರ ಪಾಲಿಗೆ ಶ್ರೀ ಗುರುರಾಯರಿದ್ದಾರೆ ಎಂಬುದನ್ನು ಯಾರೂ ಮರೆಯಬಾರದು. ಯಾಕೆಂದರೆ ಆಧ್ಯಾತ್ಮಿಕ ಜ್ಞಾನಿಗಳು ಹೇಳುತ್ತಾರೆ, ಕಂಡ ಕಂಡ ಕಡೆಗೆ ತಿರುಗಿ ನಾ ಬೆಂಡಾದೆನು, ಕೊನೆಗೆ ಕಂಡ ಕಂಡವರು ಕೊಂಡಾಡುತ್ತಾ ನಿಮ್ಮ ಶ್ರೀ ಗುರುರಾಯರೇ ಕಂಡೆ ಕಟ್ಟ ಕಡೆಗೆ. ಶ್ರೀ ಗುರು ಯತಿವರೇಂದ್ರ, ಶ್ರೀ ಗುರುಕಾಯೋ ರಾಘವೇಂದ್ರ. ಭೂಯತಿವರೇಂದ್ರ ಶ್ರೀ ಗುರುಕಾಯೋ ಶ್ರೀ ಗುರು ರಾಘವೇಂದ್ರ. ಕಂಡ ಕಂಡ ಕಡೆಗೆ ತಿರುಗಿ ಬೆಂಡಾದೆನ ಕೊನೆಗೆ. ಈ ಸಾಲಿನ ಮರ್ಮ ಎಷ್ಟು ಜನರ ಅನುಭವಕ್ಕೆ ಬಂದಿಲ್ಲ. ಎಲ್ಲ ಜನರ ಕಡೆಗೆ ತಿರುಗಿರುತ್ತಾರೆ, ಎಲ್ಲ ಜನರ ಮುಂದೆ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಹೇಳಿಕೊಂಡಿರುತ್ತಾರೆ. ಯಾರಾದರೂ ತಮಗೆ ಸಹಾಯ ಮಾಡುತ್ತಾರೆ ಅನ್ನೋ ಆಸೆ ಹಂಬಲದೊಂದಿಗೆ ಯಾರಾದರೂ ಸಹಾಯ ಮಾಡುತ್ತಾರೆ, ಯಾರಾದರೂ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಹೋಗಲಾಡಿಸಿ ಉದ್ಧಾರ ಮಾಡುತ್ತಾರೆ ಅನ್ನೋ ಮನೋಭಿಲಾಷೆಯನ್ನು ಹೊಂದಿ ಧನ್ಯತೆಯ ಸ್ಥಿತಿಯನ್ನು ತಲುಪುತ್ತಾರೆ. ಎಲ್ಲೂ ಒಂದು ಬಿಡುಗಾಸೂ ಅಲ್ಲ, ಅವರಿಗೆ ಸಾಂತ್ವನವೂ ಸಮಾಧಾನವೂ ಸಿಗುವುದಿಲ್ಲ. ಅಷ್ಟೇ ಅಲ್ಲ, ಯಾವ ರೀತಿಯ ಸಹಾಯವೂ ಕೂಡ ಅವರಿಗೆ ಒದಗುವುದಿಲ್ಲ. ಆರ್ಥಿಕವಾಗಿ ಸಹಾಯ ಬೇಡ, ಮಾನಸಿಕವಾಗಿಯೂ ಕೂಡ ನಿನ್ನ ಜೊತೆಗೆ ನಾನಿದ್ದೇನೆ ಎಂದು ಹುರಿದುಂಬಿಸುವವರು ಕೂಡ ಈ ಜಗತ್ತಿನಲ್ಲಿ ಇಲ್ಲದೆ ಹೋದಾಗ ಧೃತಿಗೆಡಬೇಡಿ, ಯಾರೂ ಕೂಡ ಭಯಗೊಳ್ಳಬೇಡಿ, ಯಾರೂ ಕೂಡ ಜೀವನದಲ್ಲಿ ಉತ್ಸಾಹ ಉಲ್ಲಾಸ ಕಳೆದುಕೊಳ್ಳಬೇಡಿ. ಯಾಕೆಂದರೆ ಎಂತಹ ಪರಿಸ್ಥಿತಿಯಲ್ಲೂ ನಮ್ಮ ಜೊತೆಗೆ ಶ್ರೀ ಗುರುರಾಯರಿದ್ದಾರೆ. ಕಂಡ ಕಂಡ ಕಡೆಗೆ ತಿರುಗಿ ಬೆಂಡಾದೆನು ಕೊನೆಗೆ ಎಂದು ಎಲ್ಲರನ್ನೂ ಕೊಂಡಾಡುತ್ತಾ ತಿರುಗಿದರೂ ನಮ್ಮ ಕಷ್ಟ ಕಾಲದಲ್ಲಿ ಒಂದು ನಯಾ ಪೈಸೆನೂ ಪ್ರಯೋಜನವಾಗಲಿಲ್ಲ. ಅಂದ್ರೆ ನಾವ್ಯಾಕೆ ಮತ್ತೊಬ್ಬರನ್ನು ಕೊಂಡಾಡಬೇಕು? ನಮ್ಮ ಜೀವನದಲ್ಲಿ ಯಾಕೆ ಬೇಸರವಾಗುತ್ತದೆ ಅಂದರೆ, ನಾವು ಯಾರ ಯಾರ ಜೊತೆಗೆ ಸೇರಬಾರದೋ ಅವರನ್ನೆಲ್ಲ ಜೊತೆಗಿಟ್ಟುಕೊಂಡು ಜೀವಿಸ್ತಾ ಇದ್ದೇವೆ, ಅವರ ಕೈಕಾಲು ಹಿಡಿಯುತ್ತಾ ಇದ್ದೇವೆ. ಆದರೆ ನಾವು ಯಾರನ್ನ ಅವಶ್ಯವಾಗಿ ಸೇವಿಸಬೇಕೋ, ಯಾರನ್ನು ಭಜಿಸಬೇಕೋ, ಯಾರನ್ನು ಆರಾಧಿಸಬೇಕೋ, ಯಾರನ್ನು ಗೌರವಿಸಬೇಕೋ ಅಂತವರನ್ನ ಬಿಡುತ್ತಾ ಇದ್ದೇವೆ. ಅರ್ಥಾತ್ ಈ ಜಗತ್ತಿನಲ್ಲಿ ಯಾರ್ಯಾರ ಕೈಕಾಲು ಹಿಡ್ಕೊಂಡ್ವಿ ನಮ್ಮ ಉದ್ಧಾರ ಮಾಡ್ರಪ್ಪ ಅಂತ, ಯಾರು ಉದ್ಧಾರ ಮಾಡಲಿಲ್ಲ. ಆದರೆ ಶ್ರೀ ಗುರುರಾಯರಿದ್ದಾರೆ. ನಾವು ಮೊದಲು ಶ್ರೀ ಗುರುರಾಯರ ಹತ್ರನೇ ಹೋಗಬೇಕಾಗಿತ್ತು. ನನ್ನ ಕಷ್ಟ ಕಾರ್ಪಣ್ಯ ದುಃಖ ದಾರಿದ್ರ್ಯ ನೋವು ತೊಳಲಾಟವನ್ನು ಹೋಗಲಾಡಿಸಿ ಉದ್ಧಾರ ಮಾಡಿ ಗುರುಗಳೇ ಅಂತ. ಆದರೆ ನಾನೇನು ಮಾಡಿದೆ? ನಿಮ್ಮನ್ನು ಕಡೆಗಣಿಸಿದೆ. ಹೋಗಬಾರದವರ ಹತ್ತಿರ ಹೋಗಿ ನನ್ನ ಕಷ್ಟ ದುಃಖಗಳನ್ನು ಹೇಳಿ ಎಲ್ಲವನ್ನು ಅವರ ಹತ್ತಿರ ಬೇಡಿದೆ. ಏನೂ ಪ್ರಯೋಜನವಾಗಲಿಲ್ಲ. ಆದರೆ ನಾನು ನಿಮ್ಮನ್ನು ಕಡೆಗಣಿಸಿದರೂ ನೀವು ನನ್ನನ್ನು ಕಡೆಗಣಿಸಲಿಲ್ಲ. ಇದು ನಿಮ್ಮ ಔದಾರ್ಯ. ಎಲ್ಲರನ್ನೂ ಮೊದಲು ಕಂಡು ಕೊನೆಗೆ ನಿಮ್ಮ ಹತ್ರ ಬಂದರೂ ನೀವು ಮಾತ್ರ ಬೇಸರಗೊಳ್ಳಲಿಲ್ಲ, ನನ್ನನ್ನು ಕಡೆಗಣಿಸಲಿಲ್ಲ. ತಾಯಿ ತನ್ನ ಮಗನನ್ನು ಬಿಗಿದಪ್ಪಿದ ಹಾಗೆ ನೀವು ನನ್ನ ತಪ್ಪುಗಳನ್ನು ಮನ್ನಿಸಿ ಅಪ್ಪಿಕೊಂಡು ಉದ್ಧಾರ ಮಾಡಿದಿರಲ್ಲ. ಭೂ ಯತಿವರದೇಂದ್ರ ಶ್ರೀ ಗುರುಕಾಯೋ ಶ್ರೀ ರಾಘವೇಂದ್ರ ಎಂಬ ಮಾತನ್ನ ಸತ್ಯ ಮಾಡಿದಿರಲ್ಲ. ನಿಮಗೆ ನನ್ನ ಅನಂತ ಅನಂತ ವಂದನೆಗಳು. ಕೆಲವರಿಗೆ ನನಗೆ ಏನೂ ಗೊತ್ತಿಲ್ಲ, ಶ್ರೀ ಗುರುರಾಯರೇ ನನಗೆ ನೀವೇ ಗತಿ ಎಂದು ಶ್ರೀ ಗುರುರಾಯರಿಗೆ ಸಂಪೂರ್ಣವಾಗಿ ತಮ್ಮನ್ನು ತಾವು ಅರ್ಪಿಸಿಕೊಂಡವರಿಗೆ ಎಲ್ಲವನ್ನೂ ಕೊಟ್ಟು ಉದ್ಧಾರ ಮಾಡಿದ್ದಾರೆ. ಆದರೆ ಸಜ್ಜನ ಭಕ್ತರು ಹೇಳುತ್ತಾರೆ, ನನಗೆ ತಿನ್ಲಿಕ್ಕೆ ಉಣ್ಣಲಿಕ್ಕೆ ಎಲ್ಲ ಇದೆ, ಆದರೆ ಜ್ಞಾನ ಇಲ್ಲವಲ್ಲ, ಜ್ಞಾನದ ಕೊರತೆ ಇದೆ, ನನಗೆ ಏನೂ ತಿಳಿದಿಲ್ಲ ಜಗತ್ತಿನಲ್ಲಿ. ಹೀಗೆ ಅಂದುಕೊಂಡು ಯಾರು ಶ್ರೀ ಗುರುರಾಯರ ಹತ್ರ ಬರುತ್ತಾರಲ್ಲ, ಶ್ರೀ ಗುರುರಾಯರು ಜ್ಞಾನವನ್ನು ಕೊಟ್ಟು ಕಾಪಾಡುತ್ತಾರೆ. ಜಗತ್ತಿನಲ್ಲಿ ಎಲ್ಲವನ್ನೂ ತಿಳಿದುಕೊಳ್ಳುತ್ತಾರೆ. ಆದರೆ ಒಂದು ಮಾತು, ಶ್ರೀ ಗುರುರಾಯರ ಹತ್ರ ಹೋದಾಗ ನನಗೆ ಎಲ್ಲ ತಿಳಿದಿದೆ ಅಂದುಕೊಂಡ್ರೆ ಅಂಥವರಿಗೆ ಏನೂ ತಿಳಿದಿಲ್ಲ ಅಂತ.
ಆದ್ದರಿಂದ ಶ್ರೀ ಗುರುರಾಯರಿಗಿಂತ ಈ ಜಗತ್ತಿನಲ್ಲಿ ಎಲ್ಲ ತಿಳಿದ ಮಹಾನ್ ಜ್ಞಾನಿಗಳು ಯಾರಿದ್ದಾರೆ? ಇಂಥ ಮಹಾಮಹಿಮ ಶ್ರೀ ಗುರುರಾಯರು ಜ್ಞಾನದ ಪರಾಕಾಷ್ಠೆಯನ್ನು ಮೆರೆದಂಥವರು. ಆದ್ದರಿಂದ ಜ್ಞಾನಿಗಳ ಹತ್ರ ಹೋದಾಗ ನಾವು ನಾವೇ ದೊಡ್ಡವರು, ನಾವೇ ಎಲ್ಲವನ್ನು ತಿಳಿದವರು, ನಮಗಿಂತ ದೊಡ್ಡವರು ಯಾರೂ ಇಲ್ಲ ಅನ್ನೋ ದಡ್ಡತನದಿಂದ ಮೆರೆಯಬಾರದು. ದೊಡ್ಡವರ ಹತ್ರ ಹೋದಾಗ ನಾವು ದಡ್ಡರು ಅನ್ನೋದು ಮೊದಲು ನಮಗೆ ಅರ್ಥವಾಗಬೇಕು. ದೊಡ್ಡವರ ಹತ್ರ ಹೋಗಿ ನಾನು ದೊಡ್ಡವ ಅನ್ನೋದಾದ್ರೆ ನಮ್ಮಂತ ದಡ್ಡರು ಮತ್ಯಾರೂ ಇಲ್ಲ. ಆದ್ದರಿಂದ ನಾವು ಶ್ರೀ ಗುರುರಾಯರ ಹತ್ರ ನನಗೆ ಯಾವುದೂ ತಿಳಿದಿಲ್ಲ ಗುರುಗಳೇ, ನಿಯಮ, ನಿಷ್ಠೆ, ಪಾಠ, ಪ್ರವಚನ ಮತ್ತು ಮತ್ತೊಂದರ ಯಾವುದೇ ಜ್ಞಾನವೂ ಇಲ್ಲ. ಯಾವ ವ್ರತ, ನಿಯಮ, ಉಪವಾಸ ಯಾವುದೂ ನಾನು ಮಾಡಿಲ್ಲ. ಈ ಸತ್ಯವನ್ನ ನಾನು ನಿಮ್ಮ ಮುಂದೆ ತೆರೆದಿಡುತ್ತಾ ಇದ್ದೇನೆ, ಒಪ್ಪಿಕೊಳ್ಳುತ್ತಾ ಇದ್ದೇನೆ. ದಯವಿಟ್ಟು ನೀವು ನನ್ನ ಉದ್ಧಾರ ಮಾಡಿ. ಯಾಕೆಂದರೆ ನಾನು ನಿಮ್ಮ ನಾಮ ಒಂದೇ ಬಲ್ಲೆ, ನನಗೆ ಗೊತ್ತಿರೋದು ಒಂದೇ ಒಂದು, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಎಂಬ ನಿಮ್ಮ ನಾಮಾವಳಿ ಮಾತ್ರ. ಇದು ಬಿಟ್ಟರೆ ಈ ಜಗತ್ತಿನಲ್ಲಿ ನನಗೆ ಏನೂ ಗೊತ್ತಿಲ್ಲ. ನಾನು ಇಷ್ಟು ದಿನ ಈ ಜೀವನ ಜಂಜಾಟದಲ್ಲಿ ಸಿಲುಕಿ ಬೆಂಡಾಗಿದ್ದೇನೆ. ಅದನ್ನೆಲ್ಲವನ್ನೂ ಹೋಗಲಾಡಿಸಿ ನನಗೆ ತಾರ್ಕಿಕ ಜ್ಞಾನ ಕೊಟ್ಟು ಉದ್ಧಾರ ಮಾಡಿ ಗುರುಗಳೇ ಎಂದು ಪ್ರಾರ್ಥನೆ ಮಾಡುತ್ತೇನೆ.
ಓಂ ಶ್ರೀ ಶ್ರೀ ರಾಘವೇಂದ್ರಾಯ ನಮಃ.
ಎಲ್ಲಿಯವರೆಗೂ ನಿಮ್ಮ ಅನುಗ್ರಹ ಆಗುವುದಿಲ್ಲವೋ ಅಲ್ಲಿಯವರೆಗೂ ಭಗವಂತನ ಅನುಗ್ರಹ ಆಗುವುದಿಲ್ಲ. ಎಲ್ಲಿಯವರೆಗೆ ಭಗವಂತನ ಅನುಗ್ರಹ ಆಗುವುದಿಲ್ಲವೋ ಅಲ್ಲಿಯವರೆಗೂ ಈ ಸಂಸಾರದ ಕಷ್ಟ ಕಾರ್ಪಣ್ಯಗಳು ತಪ್ಪಿದ್ದಲ್ಲ. ಆದ್ದರಿಂದ ನೀವು ಶ್ರೀ ಗುರು ರಾಘವೇಂದ್ರರಾಗಿದ್ದೀರಾ, ರಾಗ ಸಮರ್ಥದಿಂದ ಸರ್ವ ಸಮರ್ಥರಾಗಿದ್ದೀರಾ. ಅಂತರ್ ಸರ್ವ ಸಮರ್ಥರಾದ ನೀವು ಸರ್ವೋತ್ತಮನಾದಂಥ ಶ್ರೀರಾಮಚಂದ್ರನ ಪರಮಾನುಗ್ರಹವನ್ನು ಅನುಗ್ರಹಿಸಿ ಎಂದು ಪ್ರಾರ್ಥನೆ ಮಾಡುತ್ತಾ ಶ್ರೀ ಗುರುರಾಯರ ಸಜ್ಜನ ಭಕ್ತರಾದ ನಾವು ಮಾನವ ಧರ್ಮ ಶ್ರೇಷ್ಠವೆಂದು ತಿಳಿದು ಯಾವುದೇ ಜಾತಿ ಮತ ಭೇದ ಭಾವವಿಲ್ಲದೆ ನಾವೆಲ್ಲರೂ ಒಂದೇ ಎಂಬ ಭಾವನೆಯೊಂದಿಗೆ ಶ್ರೀ ಗುರುರಾಯರನ್ನು ಸದಾ ಸ್ಮರಿಸುತ್ತಾ ಶ್ರೀ ಗುರುರಾಯರು ಎಲ್ಲರಿಗೂ ಒಳಿತನ್ನುಂಟು ಮಾಡಲಿ ಎಂಬುದೇ ನಮ್ಮ SGRS Entertainment YouTube ಚಾನೆಲ್ನ ಮಹದಾಶಯ. ಸರ್ವೇ ಜನ ಸುಖಿನೋ ಭವಂತು. ಜೈ ಶ್ರೀ ಗುರು ರಾಘವೇಂದ್ರಾಯ ನಮಃ.